ಅಣ್ಣ ಎಲ್ಲ ನಮಸ್ಕಾರ. ಇವತ್ತು ಬಂದು ದೊಡ್ಡ ವಿಡಿಯೋ ಯಾವುದಿಲ್ಲ, ಒಂದು ಚಿಕ್ಕ ಸ್ಮಾಲ್ ವಿಡಿಯೋ. ಅಂದರೆ ನಂದು ಆಟೋ ಬಂದ್ಬಿಟ್ಟು ನನ್ನ ಬೈಕ್ ಒಂದು ಗುದ್ದುದ, ಅದರದ್ದೊಂದು ವಿಡಿಯೋ ಮಾತ್ರ ಬರ್ತಿದೆ. ಆ ಆಟೋ ಗುದ್ದಿದ ಮೇಲೆ ಒಂದು ಇಂಟ್ರೆಸ್ಟ್ ಇಲ್ಲ ಓಡ್ಸೋಕೆ ಗಾಡಿ. ಬೈಕ್ ಒಂದು ತುಂಬ ಸ್ಪೀಡ್ ಇದ್ದ ಬಂದ್ಬಿಟ್ಟು ಹಿಂದ್ಗಡೆಯಿಂದ ಹೊಡೆದ್ಬಿಟ್ಟಿದ್ದಾನೆ ನೋಡಿ. ಅದು ನೋಡ್ಕೊಂಬನ್ನಿ, ಚಿಕ್ಕದಾಗಿರೋದು ತುಂಬ ದೊಡ್ಡದಾಗಿ ಬರಲ್ಲ, ನೋಡ್ಕೊಂಬನ್ನಿ ನೀವು. ನೋಡಿ ಹಿಂಗೇನಲ್ಲ, ಇನ್ನೇನು ಮಾಡ್ತೀರಿ?
ಏನಿಲ್ಲ ಇವಾಗ ಇಲ್ಲ ಬೇರೆ ಕೇಳಬೇಕು, ಬಂಪರ್ ಎಲ್ಲ ಹೋಗೋದೆ.
ಏ ಇವಾಗ ನೋಡಿ, ಒಂದು ಗಾಡಿಗೆ ಬೈಕ್ ಒಂದು ಬಂದು ನಾನು ಆಟೋಗೆ ಹೊಡೆದೇನ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ನೋಡಿ, ಫುಲ್ಲು ಬೆಂಡಾಗ್ಬಿಡ್ತೀವಿ ಮಡಗಾಡು ಇದು. ಈ ವಿಡಿಯೋ ಬಂದು ಇವತ್ತು ಬರಲ್ಲ, ಸೋಮವಾರ ಹಾಕ್ತೀನಿ ಆಯಿತಾ. ಯಾಕಂದರೆ ಇವತ್ತು ವಿಡಿಯೋ ಬೇರೆ ಬರ್ತಾಯಿದೆ, ಅಪ್ಪು ಸರ್ದು ಹಾಕ್ತಿದ್ದೀನಿ, ಅದಕ್ಕೋಸ್ಕರ ಈ ವಿಡಿಯೋ ಇವತ್ತು ಬರಲ್ಲ. ಆ ಮಗ ಅವ್ನು ಹೆಂಗಿದೆ ಅಂತ ಸಖತ್ ಸ್ಪೀಡಾಗಿ ಬಂದಿದ್ದಾರೆ ಇವರು, ತೋರಿಸ್ತೀನಿ ಒಂದು ನಿಮಿಷ.